ಕೃಷ್ಣ ಬೈರೇಗೌಡರೇ, ನೋಂದಣಿ ಕಚೇರಿಗಳನ್ನ ಬೀದಿಗೆ ತರ್ತಾ ಇದ್ದೀರಾ. ಬಾಡಿಗೆಗೆ ದುಡ್ಡಿಲ್ಲ, ವಿದ್ಯುತ್ಗೆ ದುಡ್ಡಿಲ್ಲ, ನೀರಿಗೆ ದುಡ್ಡಿಲ್ಲ, ಸಿಬ್ಬಂದಿಗಳಂತೂ ಮೊದಲೇ ಇಲ್ಲ. ಈ ಇಲ್ಲ ಇಲ್ಲ ಅನ್ನುವಂಥದ್ದು ಹಣವೇ ಇಲ್ಲ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ 22,000 ಕೋಟಿ ವರಮಾನಕ್ಕೆ ಗುರಿಯಿದ್ದು, ರಾಜ್ಯದ ಉಪನೋಂದಣಿ ಇಲಾಖೆಗೆ ತಂತ್ರಾಂಶಗಳನ್ನು ಜೋಡಣೆ ಮಾಡಿ ವರಮಾನ ಸೋರಿಕೆ ಆಗದಂತೆ, ಮತ್ತೊಂದು ಕಡೆಯಲ್ಲಿ ಸಾರ್ವಜನಿಕರು ಮೋಸ ಹೋಗದಂತೆ ಕ್ರಮಗಳನ್ನು ಜರುಗಿಸುವಂಥದ್ದು ಸ್ವಾಗತವೇ ಸರಿ. ಆದರೆ ಉಪನೋಂದಣಿ ಕಚೇರಿ ಹಾಗೂ ಅಧಿಕಾರಿಗಳನ್ನ ಬೀದಿಗೆ ತರುವಂಥದ್ದು ಅತಿ ಶೀಘ್ರದಲ್ಲಿ ಕಾಣಬಹುದು. ಕಾರಣ, ರಾಜ್ಯದಲ್ಲಿರುವಂತಹ ಹಲವಾರು ಉಪನೋಂದಣಿ ಕಚೇರಿಗಳು ಹಾಗೂ ಜಿಲ್ಲಾ ಉಪನೋಂದಣಿ ಕಚೇರಿಗಳಿಗೆ ಸರ್ಕಾರದ ಕಟ್ಟಡವಾಗಲಿ ಅಥವಾ ಸ್ವಂತ ಕಟ್ಟಡವಾಗಲಿ ಇರೋದಿಲ್ಲ. ರಾಜ್ಯದಲ್ಲಿ 258 ಉಪನೋಂದಣಿ ಕಚೇರಿಗಳಿದ್ದು, 35 ಜಿಲ್ಲಾ ನೋಂದಣಿ ಕಚೇರಿಗಳಿದ್ದು, ಜೊತೆಯಲ್ಲಿ ಬೆಂಗಳೂರಿನಲ್ಲಿ ಕಂದಾಯ ಭವನದಲ್ಲಿ ಕೇಂದ್ರ ಕಚೇರಿ ಇರುತ್ತೆ. ಈ ದೊಡ್ಡ ಸಾಮ್ರಾಜ್ಯವನ್ನ ಹೊಂದಿರುವಂತಹ ಕೃಷ್ಣ ಬೈರೇಗೌಡ ನೇತೃತ್ವದ ಈ ನೋಂದಣಿ ಇಲಾಖೆಯಲ್ಲಿ ಕೇವಲ 3ರಿಂದ 4 ಸ್ವಂತ ಕಟ್ಟಡಗಳಿದ್ದು, ಹಾಲಿ 28 ನಿವೇಶನಗಳು ನೋಂದಣಿ ಕಚೇರಿಗಳಿಗೆ ಖಾಲಿ ನಿವೇಶನಗಳು ಮಂಜೂರಾಗಿದ್ದು, ಆ ಜಾಗದಲ್ಲಿ ಕಚೇರಿ ಕಟ್ಟಡವನ್ನ ಕಟ್ಟೋದಕ್ಕೆ 70 ಕೋಟಿ ಅಂದಾಜು ಹಣಕ್ಕೆ ಬೇಡಿಕೆ ಇಡಲಾಗಿದೆ. ಕಳೆದ 2 ವರ್ಷಗಳಿಂದ ಹಣ ಇಲ್ಲ ಅಂತ ಹೇಳಿ ಈ ಯೋಜನೆ ಮೊಟಕುಗೊಂಡಿರುತ್ತೆ. ಮತ್ತೊಂದು ಕಡೆಯಲ್ಲಿ ರಾಜ್ಯದಲ್ಲಿರುವಂತಹ ಉಪನೋಂದಣಿ ಕಚೇರಿ ಕಟ್ಟಡಗಳನ್ನ ಖಾಸಗಿಯವರಿಂದ ಬಾಡಿಗೆಗೆ ಪಡೆದಿದ್ದು, ಕಳೆದ 8-10 ತಿಂಗಳಿನಿಂದ ಕಟ್ಟಡದ ಬಾಡಿಗೆಯನ್ನ ಕೂಡ ನೀಡದೆ ಉಪನೋಂದಣಿ ಅಧಿಕಾರಿಗಳು ಕಟ್ಟಡದ ಮಾಲೀಕರಿಂದ ಛೀಮಾರಿಯನ್ನ ಹಾಕಿಸಿಕೊಂಡು ಯಾವಾಗ ಬೀದಿಗೆ ಬರ್ತೇವೆ ಅನ್ನುವಂಥ ಭಯದ ವಾತಾವರಣದಲ್ಲಿದ್ದಾರೆ. ಅದೇ ರೀತಿ ಸರ್ಕಾರ ಕಂದಾಯ ವಸೂಲಿಯನ್ನ ಮಾಡೋದಕ್ಕೆ ತಂತ್ರಾಂಶವನ್ನ ಅಳವಡಿಸಿರುವಂಥದ್ದು ಸರಿಯಷ್ಟೇ. ಆದರೆ ಅದನ್ನ ನಡೆಸೋದಕ್ಕೆ ವಿದ್ಯುತ್ ಬೇಕೇ ಬೇಕು. ಕಳೆದ 5-6 ತಿಂಗಳುಗಳಿಂದ ವಿದ್ಯುತ್ ಮಂಡಳಿಗಳಿಗೆ ಉಪಯೋಗಿಸಿದ ವಿದ್ಯುತ್ ದರವನ್ನ ಪಾವತಿಸದೆ ಪ್ರತಿದಿನ ಕಚೇರಿಯ ನೋಂದಣಿ ಅಧಿಕಾರಿಗಳು ವಿದ್ಯುತ್ ಬಿಲ್ಗೆ ಕಲೆಕ್ಟರ್ ಕಾಲಿಗೆ ಬಿದ್ದು ವಿದ್ಯುತ್ ಕಡಿತಗೊಳಿಸದಂತೆ ಬೇಡಿಕೊಳ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳು ಕೆಲಸ ಮಾಡೋದು ಹೇಗೆ? ನಮ್ಮ BNN ತಂಡ ಚಾಮರಾಜನಗರ ಜಿಲ್ಲೆಯ ಕುದೇರು ಉಪನೋಂದಣಿ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ದುಸ್ಥಿತಿಗೊಂಡ ಸ್ವಂತ ಕಟ್ಟಡದಿಂದ ಜೂನ್ ತಿಂಗಳು 2022ರಂದು ಪಕ್ಕದಲ್ಲಿದ್ದ ಬಾಡಿಗೆ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು ಸರಿಯಷ್ಟೇ. ಆದರೆ ಈ ಕಚೇರಿಯಿಂದ ವಾಪಸ್ ಸ್ವಂತ ಕಟ್ಟಡಕ್ಕೆ ಹೋಗೋದಕ್ಕೆ ಕಾಲವೇ ಕೂಡಿ ಬಂದಿಲ್ಲ. ಕಾರಣ ಹಣ ಇಲ್ಲ ಅನ್ನುವಂಥದ್ದು. ವಿಪರ್ಯಾಸ ಅಂದ್ರೆ ಈ ಕಚೇರಿಯಲ್ಲಿ ಗ್ರೂಪ್ ಡಿ ನೌಕರ ಶ್ರೀ ಮಹದೇವಪ್ಪ, 2ನೇ ದರ್ಜೆ ಸಹಾಯಕ ಮಹದೇವಪ್ಪ, ಮೊದಲನೇ ದರ್ಜೆ ಸಹಾಯಕ ಮಹದೇವಪ್ಪ, ಕೊನೆಯಲ್ಲಿ ಉಪನೋಂದಣಿ ಅಧಿಕಾರಿ ಯಾರು ಅಂತ ನೋಡಿದ್ರೆ ಅವರು ಮಹದೇವಪ್ಪನವರೇ ಆಗಿರ್ತಾರೆ. ಇದೇ ರೀತಿ ರಾಜ್ಯದ ಹಲವು ಉಪನೋಂದಣಿ ಕಚೇರಿಗಳಲ್ಲಿ ಸಿಬ್ಬಂದಿಗಳ ಹಣೆಬರಹ ಆಗಿರುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಾಮರಾಜನಗರ ಜಿಲ್ಲಾ ಉಪನೋಂದಣಿ ಅಧಿಕಾರಿಗಳನ್ನ ಮಾತನಾಡಿಸಿದಾಗ ಸರ್ಕಾರಕ್ಕೆ ಪತ್ರವನ್ನ ಬರೆಯೋದಾಗಿ ತಿಳಿಸಿರ್ತಾರೆ. ಈ ಇಲಾಖೆಯಲ್ಲಿ ನೋಂದಣಿ ಮಹಾಪರಿವೀಕ್ಷಕರಾದ ಶ್ರೀ ದಯಾನಂದರವರಾಗಲಿ, ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ರಶ್ಮಿ ಮಹೇಶ್ ಅವರು ಇಂತಹ ವಿಚಾರಗಳಿಗೆ ಮುತುವರ್ಜಿಯನ್ನ ವಹಿಸಿರೋದಿಲ್ಲ. ಅದರಲ್ಲೂ ಇತ್ತೀಚೆಗೆ ಇಲಾಖೆಯ ಸಿಬ್ಬಂದಿಗಳ ವರ್ಗಾವಣೆ ಯಾವ ಘಳಿಗೆಯಲ್ಲಿ ಮಾಡಿದ್ರೂ ಇವರೆಲ್ಲರೂ ಕೂಡ ನ್ಯಾಯಾಲಯದ ಮುಂದೆಯೇ ಇರ್ತಾರೆ. ಮಾನ್ಯ ಕಂದಾಯ ಸಚಿವರೇ, ನೋಂದಣಿ ಇಲಾಖೆಯ ಈ ವರದಿಯನ್ನ ಗಂಭೀರವಾಗಿ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಕೈಕಾಲು ಹಿಡಿದು ಕೂಡಲೇ ಅಗತ್ಯ ಇರುವಂತಹ ಇಲಾಖೆಗೆ ಬೇಕಾಗಿರುವಂತಹ ಹಣಕಾಸನ್ನ ಬಿಡುಗಡೆಗೊಳಿಸಿ ತಮ್ಮ ನೋಂದಣಿ ಇಲಾಖೆಯ ಮಾನ ಮರ್ಯಾದೆಯನ್ನ ಕಾಪಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ವರದಿ BNN ತಂಡ.